ತೆಲುಗು ಸಿರಿಗಾರ ಕಡಾಸಾದೆ ರಶ್ಮಿಕಾ ಮಂದಣ್ಣ ಅವರನ್ನು ವಿಭಿನ್ನ ಶೈಲಿಯಲ್ಲಿ ತಿವಿದಿದ್ದಾರೆ. ಸಿಂಗಲ್ ಎಂಬ ಆ ಜಯಪ್ರಾಪ್ತ ಸಿನಿಮಾದ ಬಗ್ಗೆ ಚರ್ಚೆ ನಡೆಯುತ್ತಿದೆ. ಹೀರೋ ಉಪೇಂದ್ರ ನರ್ತಿಸಿರುವ ಯುಐ ಚಿತ್ರದ ಟ್ರೋಲ್ ಹಾಡಿನ ಬಗ್ಗೆ ಕನಿಷ್ಠವಾಗಿ ಒಂದಷ್ಟು ನಿಮಿಷಗಳ ಕಾಲ ಹಾಸ್ಯದ ಚಟುವಟಿಕೆಯಿಂದಲೇ ಬಗೆದರು. ಇದೇ ಸಮಯದಲ್ಲಿ ಸಿಂಗಲ್ ಎಂಬ ಸಿನಿಮಾದಲ್ಲಿ ರಶ್ಮಿಕಾ ಮಂದಣ್ಣ ಹಾಗೂ ವಿಜಯ್ ದೇವರಕೊಂಡ ಅವರ ಡಯಲಾಗ್ ಹಾಗೂ ಪೋಸ್ಗಳನ್ನ ಸೆರೆಹಿಡಿಯಲಾಗಿತು. ಸಿಂಗಲ್ ಬುಟ್ಟಿಗೆಗೆ ಹೂಡಲ್ಪಟ್ಟ ದಿನಾಂಕ ಮೇ ಒಂಬತ್ತಂದು ನಿರ್ದೇಶಕರಾದ Karthik Raju ಅವರೇ ಈ ಚಿತ್ರದ ಹಿತವನ್ನು ಕಂಡರು. ಪ್ರತಿಷ್ಠೆಯಲ್ಲಿರುವ ಶ್ರೀ ವಿಷ್ಣು, ಇವಾನ, ವೆನ್ನೆಲ ಕಿಶೋರ್ ಮೊದಲಾದವರು ಈ ಸಿನಿಮಾದ ಮುಖ್ಯ ಪಾತ್ರದಲ್ಲಿದ್ದಾರೆ. ಅಲ್ಲು ಅರವಿಂದ್ ಈ ಚಿತ್ರವನ್ನು ಪ್ರಸ್ತುತ ಮಾಡಿದವರು. ಈ ಸಿಂಗಲ್ ಸಿನಿಮಾದಲ್ಲಿ ಬಳಸಿಕೊಂಡಿರುವ ಸೆಲೆಬ್ರಿಟಿಗಳ ಡಯಲಾಗ್ಗಳು ಮತ್ತು ಪೋಸುಗಳು ಸೋಷಿಯಲ್ ಮೀಡಿಯಾದಲ್ಲಿ ಈಗ ವೈರಲ್ ಆಗಿದೆ. ವಿಶೇಷವಾಗಿ ಹ್ಯಾಪಿ ಬರ್ತ್ಡೇ ರಾಶಿ ಎನ್ನುವ ಕಡೆಯಿಂದ ವೆನ್ನೆಲ ಕಿಶೋರ್ ಹ್ಯಾಪಿ ಬರ್ತ್ಡೇ ಗಾಯತ್ರಿ ಎನ್ನುತ್ತಾರೆ. ಇದೇ ರೀತಿ ಬಾಲಯ್ಯ ಅಥವಾ ಅಲ್ಲು ಅರ್ಜುನ್ ಅವರ ಮಾತುಗಳನ್ನ ಚಿತ್ರದಲ್ಲಿ ನಕಲು ಮಾಡಿದ್ದಾರೆ. ಜೊತೆಗೆ ವಿಜಯ್ ದೇವರಕೊಂಡೆ ಅವರ ಡಯಲಾಗ ನೆನಪಿಸಿಸುವ ಮಾತುಗಳನ್ನು ಈ ಚಿತ್ರದಲ್ಲಿ ಬಳಸಲಾಗಿದೆ. ಇವು ಎಲ್ಲವೂ ಸೆಲೆಬ್ರಿಟಿಗಳ ಕಥನೀಕರಣದೆ. ಇನ್ನಷ್ಟು ಸಿನಿಮಾ ಸುದ್ದಿಗಳಿಗಾಗಿ ಇಲ್ಲಿ ಕ್ಲಿಕ್ ಮಾಡಿ.